Hi my beautiful viewers, welcome back. ಬಂದೆ. ಇದು ನನ್ನ ತುಂಬಾ ವರ್ಷದ ಕನಸು ಅಂತಾನೆ ಹೇಳ್ಬೋದು. ಇಲ್ಲಿ ತುಂಬಾ ಅಂದ್ರೆ ತುಂಬಾನೇ ವಿಶೇಷತೆ ಟೆಂಪಲ್ ಇದು. ನಾನು ತುಂಬಾ ದಿನದಿಂದ ಇಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೋತಿದ್ದೆ. ಇಲ್ಲಿ ನಾವು ಬಂದು ಏನೇ ನೆನ್ಸ್ಕೊಂಡು ಪ್ರಯಾರ ಮಾಡಿದ್ರು ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗತ್ತೆ ಅಂತ ಎಲ್ರೂ ಕೂಡ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ಕೂಡ ಬಂದೆ. ಈ ಟೆಂಪಲ್ ಇರೋದು ಬ್ಯಾಂಗ್ಳೂರಲ್ಲಿ. ಈ ಟೆಂಪಲ್ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಮೂವತ್ತೈದಕ್ಕಿಂತ ಹೆಚ್ಚು ದೇವರುಗಳನ್ನ ನಾವು ಒಂದೇ ಕಡೆ ನೋಡ್ಬೋದು. ಇದು ಇಸ್ಕಾನ್ ಟೆಂಪಲ್ ಆಗಿರ್ಬೋದು, ಆದ್ರೆ ಇಲ್ಲಿ ಪ್ರತಿ ಒಂದು ದೇವರು ಕೂಡ ಇದೆ. ಇಲ್ಲಿ ಪ್ರತಿ ಒಂದು ದೇವ್ರಿಗೂನು ಅದರದ್ದೇ ಆದ ಒಂದೊಂದು ಗುಡಿ ಕೂಡ ಇದೆ. ಟೆಂಪಲ್ಲು ತುಂಬಾ ಅಂದ್ರೆ ತುಂಬಾನೇ ದೊಡ್ಡದಾಗಿ ಇದೆ. ಇಲ್ಲಿ ಪ್ರಸಾದ ಕೂಡ ಸಿಗುತ್ತೆ. ಮತ್ತೆ ಇಲ್ಲಿ ಎಲ್ಲಾ ತರ ದೇವ್ರಿಗೂ ಕೂಡ ನಾವು ಪೂಜೆ ಮಾಡಿಸ್ಬೋದು, ಅಭಿಷೇಕ ಮಾಡಿಸ್ಬೋದು, ಏನಾದ್ರೂ ಹರಕೆ ಹೊತ್ಕೊಂಡಿದ್ರೆ ಅದನ್ನು ಕೂಡ ತೀರಿಸ್ಬೋದು. ನಾನು ಈ ಟೆಂಪಲ್ಗೆ ಬಂದು ಮಿನಿಮಮ್ ನಾಲ್ಕು ತಿಂಗಳಾಗಿದೆ. ಬಟ್ ನಾನು ವಿಡಿಯೋ ಎಡಿಟಿಂಗ್ ಇವಾಗ ಮಾಡ್ತಿದ್ದೀನಿ. ಇಲ್ಲಿ ಏನ್ ವಿಶೇಷತೆ ಟೆಂಪಲ್ ಅಲ್ಲಿ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಅಲ್ಲಿ ಯಾರೋ ಹೇಳಿದ್ರು ಇಲ್ಲಿಗೆ ಬಂದು ಏನಾದ್ರೂ ಬೇಡ್ಕೊಂಡ್ರೆ ಆ ಅದು ಕಡಿಮೆ ಆಗುತ್ತೆ, ಏನಾದ್ರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಕುಂಕುಮ ಅರ್ಚನೆ ಮಾಡಿಸಿದ್ರೆ ಅದು ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದೆ. ಇಲ್ಲಿ ಟೆಂಪಲ್ ಅಲ್ಲಿ ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಖಂಡಿತ ಪರ್ಮಿಷನ್ ಇಲ್ಲ. ನಾನು ಒಳಗಡೆ ಟೆಂಪಲ್ ಗರ್ಭಗುಡಿನ ವಿಡಿಯೋ ಮಾಡಿಲ್ಲ. ಇಲ್ಲಿ ತುಂಬಾನೇ ವಿಶೇಷತೆ ಏನು ಗೊತ್ತಾ? ಇಲ್ಲಿ ಶ್ರೀನಿವಾಸ ಸ್ವಾಮಿ ಇದ್ದಾರೆ. ಶ್ರೀನಿವಾಸ ಸ್ವಾಮಿ ಅಂತ ಹೇಳಿದ್ರೆ ಇಲ್ಲಿ ಒಬ್ರು ಋಷಿ ಒಡೆಯರು ಇಲ್ಲಿ ತಪಸ್ಸು ಮಾಡ್ತಿದ್ರಂತೆ. ತಪಸ್ಸು ಮಾಡ್ಬೇಕಾದ್ರೆ ಇಲ್ಲಿ ತಿರುಪತಿಲಿ ಇರೋಂಥ ವೆಂಕಟರಮಣ ಸ್ವಾಮಿ ಬಂದು ಅವರಿಗೆ ದರ್ಶನ ಕೊಟ್ರಂತೆ. ಅವರು ತಪಸ್ ಮಾಡ್ತಾ ಇದ್ದಿದ್ದೆ ಆ ತಂದೆ ನನ್ನಪ್ಪ ದರ್ಶನ ಪಡೆಯೋದಿಕ್ಕೆ ಅಂತ. ಆವಾಗ ಆ ಋಷಿ ಮಣಿಗಳು ಹೇಳಿದ್ರಂತೆ, ತಂದೆ ನೀನ್ ಮಾತ್ರ ಬಂದು ನನಗ್ ದರ್ಶನ ಕೊಟ್ರೆ ಆಗಲ್ಲ ತಂದೆ, ಮತ್ತೆ ನಿಮ್ಮ ಹೆಂಡತಿಯರನ್ನು ಕರ್ಕೊಂಡ್ ಬಂದು ನನಗ್ ದರ್ಶನ ಕೊಡಿ, ನಾನು ಅಲ್ಲಿವರೆಗೂ ಕೂಡ ನಾನು ಇಲ್ಲೇ ತಪಸ್ಸು ಮಾಡ್ತಾ ಇರ್ತೀನಿ ಅಂತ ಅವರು ಮತ್ತೆ ಕೇಳ್ಕೊಂಡ್ರಂತೆ. ಆವಾಗ ಸ್ವಾಮಿ ನನ್ನಪ್ಪ ಸರಿ ನಿನ್ನಿಷ್ಟದಂತೆ ಆಗಲಿ ಅಂತ ಹೇಳಿ ಮತ್ತೆ ನೆಕ್ಸ್ಟು ಅವರ ಇಬ್ಬರ ಹೆಂಡತಿಯರ ಜೊತೆ ಬಂದು ಇವರಿಗೆ ದರ್ಶನ ಕೊಟ್ರಂತೆ. ದರ್ಶನ ಕೊಡ್ಬೇಕಾದ್ರೆ ನಿನ್ಗೆ ಏನು ವರ ಬೇಕು ಕೇಳ್ಕೋ, ಇಷ್ಟು ವರ್ಷ ತಪಸ್ಸು ಮಾಡಿದ್ಯಲ್ಲ ಅಂತ ಅವರು ಕೇಳಿದಕ್ಕೆ ಈ ಸ್ವಾಮಿ ನನ್ನಪ್ಪ, ಏನೂ ಇಲ್ಲ ತಂದೆ, ನನಗೆ ಏನೂ ವರ ಬೇಡ, ನೀನ್ ಬಂದು ನನಗೆ ದರ್ಶನ ಕೊಟ್ಟಿದ್ಯಾ ಅಂತ ಹೇಳಿದ್ರೆ ಯಾರನ್ನೂ ನಂಬಲ್ಲ, ಆ ನಂಬಿಕೆಗೆ ಒಂದು ಸಾಕ್ಷಿ ಉಳಿಸು, ಮತ್ತೆ ಇಲ್ಲಿಗೆ ಯಾರೇ ಒಬ್ರು ಕಷ್ಟ ಅಂತ ಬಂದ್ರು ಅವರು ಎಲ್ಲ ಕಷ್ಟವನ್ನು ಬಗೆಹರಿಸ್ಕೊಂಡೇ ಹೋಗ್ಬೇಕು, ಆ ಥರ ಒಂದು ವರವನ್ನ ಕೊಡು ಅಂತ ಆ ಋಷಿ ಮುನಿಗಳು ಕೇಳ್ಕೊಂಡ್ರಂತೆ. ಅದಕ್ಕೆ ಆ ದೇವರು ತಥಾಸ್ತು, ನಿನ್ನಿಷ್ಟದಂತೆ ನೆರವೇರ್ಲಿ, ನಾನು ಬಂದಿದ್ದೀನಿ ಇಲ್ಲಿಗೆ ಅನ್ನೋದಕ್ಕೆ ಇಲ್ಲಿ ನನ್ನ ಉದ್ಭವ ಮೂರ್ತಿ ಲಿಂಗವನ್ನು ಬಿಟ್ಟೋಗ್ತೀನಿ ಅಂತ ಹೇಳಿ ಆವಾಗ ಅಲ್ಲಿ ಉದ್ಭವ ಲಿಂಗ, ಲಿಂಗ ಅಲ್ಲ ಉದ್ಭವ ಮೂರ್ತಿ ವೆಂಕಟರಮಣ ಸ್ವಾಮಿ ಶ್ರೀನಿವಾಸದ ಉದ್ಭವ ಮೂರ್ತಿ ಸ್ಥಾಪನೆ ಆಯಿತು. ಅಂದ್ರೆ ಮಾರ್ಕ್ ಆಗಿ ಗುರ್ತಾಯ್ತು. ಆ ಕಾರಣದಿಂದ ಯಾವುದೇ ಒಬ್ಬರು ಕಷ್ಟ ಅಂತ ಹೋದ್ರು, ಒಂದು ಹುಷಾರಿಲ್ಲ ಅಂತ ಹೋದ್ರು ಖಂಡಿತ ಬಗೆಹರುತ್ತೆ. ನಾನು ಅಷ್ಟೇ ನಿಮ್ ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ತುಂಬ ದಿನಗಳಿಂದ ಸ್ಕಿನ್ ಅಲರ್ಜಿ ಇರಿಟೇಷನ್ ಆಗ್ತಾಯಿತ್ತು. ನಾನು ಅದಕ್ಕೋಸ್ಕರನೇ ಬೇಡ್ಕೊಂಡಿದ್ದೆ. ಬಟ್ ನಿಜಕ್ಕೂ ಹೇಳ್ತೀನಿ, ಒಂದು ಅದ್ಭುತ ಅಂತಲೇ ಹೇಳ್ಬೋದು. ನನಗೆ ಇವಾಗ ಆ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ. ಇಲ್ಲಿ ಕಾಣಿಸ್ತಿದ್ಯಲ್ಲ ಅದೇ ಆ ದೇವರು. ನಾನು ಸ್ವಲ್ಪ ದೂರದಿಂದನೇ ವಿಡಿಯೋ ಮಾಡ್ಕೊಂಡೆ. ಜೊತೆಗೆ ನಾವು ಆ ದೇವ್ರ ಮುಂದೆನೆ ಕೂರ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅಮೌಂಟು ಕೊಟ್ಟು ಹೋಗಿ ದೇವ್ರ ಗರ್ಭಗುಡಿಲೇ ಕೂತ್ಕೊಂಡು ಹತ್ತು ನಿಮಿಷ ಪ್ರೇಯರ್ ಮಾಡಿ ಬರ್ಬೋದು. ಅಂದ್ರೆ ಅದಕ್ಕೂ ಕೂಡ ಟಿಕೆಟ್ ಆಗುತ್ತೆ. ನಾವು ನಾಲ್ಕು ಜನ ಐದು ಜನ ಅಷ್ಟು ಮಾತ್ರ ಕೂರ್ಬೋದು. Thousand rupees, two thousand, three thousand ಹಂಗೆಲ್ಲ ಇದೆ. ನಾವ್ ಯಾವ ರೀತಿ ಟಿಕೆಟನ್ನ ಕುಂಕುಮಾರ್ಚನೆ, ಆವರ್ಚನೆ, ಗಂಧಾರ್ಚನೆ ಅಂತ ತಗೋತೀವಿ ಅದ್ರ ಪ್ರಕಾರ ಟಿಕೆಟನ್ನ ಕೊಡ್ತಾರೆ. ನಾನು ಹೋಗಿ ಅಲ್ಲಿ ಕೂತ್ಕೊಂಡಿದ್ದೆ. ನಿಜಕ್ಕೂ ನನಗೆ ಎಷ್ಟು ಏನೋ ಒಂಥರ ಎನರ್ಜಿ ಫೀಲ್, ಅಂದ್ರೆ ದೇವ್ರೇ ಬಂದ್ರೇನೋ ಅನ್ನಂಥ ಎನರ್ಜಿ ಫೀಲ್ ನನಗಿತ್ತು. ನನಗೆ ಎಂಥ ಅದ್ಭುತವಾದ ಎನರ್ಜಿ ಇತ್ತು ಅಂತ ಹೇಳಿದ್ರೆ ಆ ಟೈಮಲ್ಲಿ ನನಗೆ ಆ ಗುಡಿಯಿಂದ ಹೊರಗಡೆ ಬರೋದಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ.
ಪ್ರತಿ ಒಬ್ಬರು ಅಷ್ಟೇ ಮಿಸ್ ಮಾಡದೆ ಈ ಇಸ್ಕಾನ್ ಟೆಂಪಲ್ಗೆ ಹೋಗಿ ಬನ್ನಿ. ಬೆಂಗಳೂರಲ್ಲಿ ಹರೇ ರಾಮ ಹರೇ ಕೃಷ್ಣ ಟೆಂಪಲ್ ಕೂಡ ಇದೆ. ನಾನು ಹೇಳ್ತಿರೋ ಟೆಂಪಲ್ ಅದಲ್ಲ. ನಿಮ್ಗೆ ಯಾರಿಗೆಲ್ಲ ಈ ಟೆಂಪಲ್ ಲೊಕೇಶನ್ ಬೇಕು ಅಂತ ಹೇಳಿದ್ರೆ ಖಂಡಿತ ನೀವು ಕಾಮೆಂಟ್ ಮಾಡಿ, ನನ್ನ ಲೊಕೇಶನನ್ನು ಶೇರ್ ಮಾಡ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತೆ ಇಲ್ಲಿ ಬಂದು ನಮ್ಗೆ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ತಗೋಬೋದು. ಇಲ್ಲಿ ಬುಕ್ಸ್ ಎಲ್ಲ ಸಿಗುತ್ತೆ, ಮತ್ತೆ ಪ್ರಸಾದ ಸಿಗುತ್ತೆ, ಎಲ್ಲವೂ ಕೂಡ ಸಿಗುತ್ತೆ. ಮತ್ತೆ ಇಲ್ಲಿ ಒಂದು ಹಾರ ಕೊಡ್ತಾರೆ, ಅದನ್ನ ಕುತ್ತಿಗೆಗೆ ಹಾಕೊಂಡು ಒಂದ್ ಇಪ್ಪತ್ತು ನಿಮಿಷ ಪ್ರೇಯರ್ ಕೂಡ ಮಾಡ್ಬೋದು, ಪ್ರಾರ್ಥನೆ ಕೂಡ ಮಾಡ್ಬೋದು. ಹರೇ ರಾಮ ಹರೇ ಕೃಷ್ಣ ಅಂತೇಳಿ ಸೈಲೆಂಟ್ ಆಗಿ ಪ್ರಾರ್ಥನೆ ಮಾಡ್ತಿದ್ರೆ ಎಂತ ಫೀಲ್ ಗೊತ್ತೇನ್ರಿ? ಬಟ್ ನಾನು ಹೇಳೋದಿಷ್ಟೇ, ಯಾರಿಗೆಲ್ಲ ಕಷ್ಟ ಅಂತ ಇದೆ ಖಂಡಿತ ಒನ್ ಟೈಮ್ ಈ ಟೆಂಪಲ್ಗೆ ಹೋಗ್ಲೇಬೇಕು. ನಾನು ತುಂಬಾ ದಿನದಿಂದ ವರ್ಷದಿಂದನೂ ಸ್ಕಿನ್ ಇರಿಟೇಷನಲ್ಲಿ ತುಂಬಾನೇ ಕಷ್ಟಪಟ್ಟಿದ್ದೀನಿ. ಬಟ್ ಈ ಟೆಂಪಲ್ಗೆ ಹೋದ್ಮೇಲೆ ಕ್ಲಿಯರ್ ಆಯಿತು ಅಂತ ಹೇಳ್ಕೊಳ್ಳೋದಕ್ಕೇನೆ ನನ್ಗೊಂಥರ ತುಂಬ ಖುಷಿಯಾಗುತ್ತೆ. ನಾವು ಇಲ್ಲೇ ಪ್ರಸಾದ ಇಸ್ಕೊಂಡ್ವಿ, ಅಲ್ಲಿ ಕೊಡ್ತಿದಾರಲ್ಲ, ತುಂಬ ತುಂಬ ನೀಟಾಗಿ ಕೂಡ ಇಟ್ಟಿದ್ದಾರೆ. ಪ್ರಸಾದ ಇಸ್ಕೊಂಡು ನಾವು ತಿನ್ಕೊಂಡು ಇವಾಗ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ ಕೆತ್ತನೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಜ ಎಲ್ಲ ಅರ್ಧ ಬೆಂಗಳೂರೇ ಕಾಣಿಸುತ್ತೆ. ಅಷ್ಟು ದೊಡ್ಡ ಟೆಂಪಲ್, ಮತ್ತೆ ಮೆಟ್ಲುಗಳ ತರ ಇದೆ, ಮೇಲೆ ಹತ್ಕೊಂಡು ಹೋಗ್ಬೇಕು. ಸಖತ್ತಾಗಿದೆ, ತುಂಬಾ ಸೈಲೆಂಟ್ ಆಗು ಕೂಡ ಇದೆ. ತುಂಬಾ ಜನ ಇರಲ್ಲ, ಸೈಲೆಂಟ್ ಏರಿಯಾ ಅಂತಾನೆ ಹೇಳ್ಬೋದು. ಒಂದು ರೀತಿ ಕಾಡು ಮಧ್ಯೆ ಇದೆ ಅಂತ ಹೇಳಿದ್ರು ತಪ್ಪಾಗಲ್ಲ. Thank you for my video watching.